ಪ್ರಯಾಗರಾಜ್ನ ಮಹಾಕುಂಭಮೇಳದ ದೃಶ್ಯ ಇದು. Mauni Amavasya ಇವತ್ತು. ಇವತ್ತಿನ ದಿನ ಪುಣ್ಯ ಸ್ನಾನಕ್ಕಾಗಿ ಕೋಟಿ ಕೋಟಿ ಸಂಖ್ಯೆಯಲ್ಲಿ ಮಹಾಕುಂಭಮೇಳದಲ್ಲಿ ಭಕ್ತರು ಭಾಗಿಯಾಗಿದ್ದಾರೆ. ಕುಂಭಮೇಳ ಆರಂಭದ ದಿನದಿಂದಲೂ ಸಹ ಭಕ್ತ ಸಾಗರವೇ ಇದೆ ಅಲ್ಲಿ.
जो महत्वपूर्ण बात सामने आई सभी के कि ये आध्यात्मिक महाकुंभ जो हमें देखने को मिला और जिसका।
ಆದ್ರೆ ಯಾವುದೇ ಸಮಸ್ಯೆ ಆಗಬಾರದು ಅಂತ ಸಾಕಷ್ಟು ವ್ಯವಸ್ಥೆಯನ್ನ ಕುಂಭಮೇಳದಲ್ಲಿ ಮಾಡಲಾಗಿದೆ. ಈ ಬಗ್ಗೆ ಮಾತಾಡೋದಕ್ಕೆ ರಘು ಅನ್ನೋರು ನಮ್ ಜೊತೆ ಸಂಪರ್ಕದಲ್ಲಿದ್ದಾರೆ. ರಘು ಅವರೇ, ನಿನ್ನೆ ನಡೆದಂತ ಘಟನೆ ಒಂದು ಕ್ಷಣ ಎಂತವರನ್ನು ಕೂಡ ಶಾಕ್ಗೆ ತಳ್ಳತ್ತೆ, ಅಯ್ಯೋ ಕಾಲ್ ತುಳಿತ ಆಗೋಯ್ತಾ ಅಂತ. ಕೋಟಿ ಕೋಟಿ ಸಂಖ್ಯೆಯಲ್ಲಿ ಭಕ್ತರು ಸೇರಿದ್ದಾರೆ. ಈಗ ಸದ್ಯಕ್ಕಲ್ಲಿ ಸಿಚುವೇಶನ್ ಹೇಗಿದೆ?
ಈಗ ಏನು ಇವತ್ತು ಬೆಳಗಿನ ಜಾವ 3 ಗಂಟೆ ಸಂದರ್ಭದಲ್ಲಿ ಕೋಟ್ಯಾಂತರ ಜನ ಈ ಮೌನಿ ಅಮಾವಾಸ್ಯೆಯ ಪುಣ್ಯ ಸ್ನಾನ ಮಾಡಬೇಕು ಅಂತ ಬಿಟ್ಟು ಅಂತ ಹೇಳಿ ಏನು ಇಡೀ ದೇಶಾದ್ಯಂತ ಅಲ್ಲ, ಇಡೀ ಪ್ರಪಂಚಾದ್ಯಂತ ಇರ್ತಕ್ಕಂತಹ ಶ್ರದ್ಧಾ ಕೇಂದ್ರವಾಗಿರ್ತಕ್ಕಂತಹ ಮಹಾಕುಂಭಮೇಳಕ್ಕೆ ಹಿಂದೂಗಳು ಆಗಮಿಸಿದ್ರು.
ಓಕೆ. ಹ್ಮ್ ಹ್ಮ್
ಆದ್ರೆ ಆ ಯಾವಾಗ ಬೆಳಿಗ್ಗೆ 3 ಗಂಟೆ ಜಾವ ಸಂದರ್ಭದಲ್ಲಿ ಎರಡೂ ಕಡೆಯಿಂದ ಜನರು ಅಂದ್ರೆ ಸ್ನಾನವನ್ನ ಮಾಡಿ ವಾಪಸ್ ಬರ್ತಿರ್ತಕ್ಕಂಥವ್ರು ಮತ್ತೆ ಸ್ನಾನಕ್ಕೆ ಹೋಗ್ತಿರ್ತಕ್ಕಂಥವ್ರು ಎರಡೂ ಜನ ಪರಸ್ಪರ ಡಿಕ್ಕಿ ಆದಂತ ಸಂದರ್ಭದಲ್ಲಿ ಯಾರೋ ಒಬ್ರಿಗೆ ಇಬ್ಬರಿಗೆ ಕಾಲ್ತುಳಿತ ಆದಂತ ಸಂದರ್ಭದಲ್ಲಿ ಒಂದು 15-20 ಜನ ಆ ಕಾಲ್ತುಳಿತಕ್ಕೆ ಒಳಗಾಗಿ ಅದರಲ್ಲಿ 12ರಿಂದ 13 ಜನ ಈಗ ಸಾವನ್ನಪ್ಪಿದ್ದಾರೆ ಅಂತ ಬಿಟ್ಟು ಅಂತ ಹೇಳಿ ಅಲ್ಲಿನ ಸರ್ಕಾರ ಮತ್ತೆ ಅಲ್ಲಿಯ ಸ್ಥಳೀಯ ಪೊಲೀಸರು ಮತ್ತೆ ವ್ಯವಸ್ಥೆಯವರು ಹೇಳ್ತಿದ್ದಾರೆ.
ಓ ಹ್ಮ್ ಅಲ್ಲ, ಈಗ ಈ ಕುಂಭಮೇಳ ಶುರುವಾಗಿ ಇಷ್ಟು ದಿನ ಆಗಿದೆ, ಕೋಟಿ ಕೋಟಿ ಸಂಖ್ಯೆಯಲ್ಲಿ ಭಕ್ತರು ಬಂದಿದ್ದಾರೆ.
ಆದ್ರೆ ಅದಾದ
ಸೊ ಇಲ್ಲಿ ತನಕ ಏನು ಸಮಸ್ಯೆ ಆಗಿರ್ಲಿಲ್ಲ, ಯಾಕಂದ್ರೆ ಪ್ರತ್ಯೇಕವಾದಂತ ಲೇನ್ ವ್ಯವಸ್ಥೆ ಮಾಡಿದ್ದಾರೆ. ಸ್ನಾನ ಮುಗಿಸ್ಕೊಂಡು ಬರೋರು ಸ್ನಾನಕ್ಕೆ ಹೋಗೋರಿಗೆ ಅಂತ ಆಯಾ ಲೇನ್ ನಲ್ಲೇ ಹೋಗ್ಬೇಕು ಅನ್ನೋ ಇನ್ಸ್ಟ್ರಕ್ಷನ್ ಕೂಡ ಕೊಡ್ತಿರ್ತಾರೆ. ಆದ್ರೂ ಸಹ ಈ ಸಮಸ್ಯೆ ಆಗಿದ್ ಹೇಗೆ?
ಅದು ಏನಂತ ಬಿಟ್ಟು ಅಂತ ಕೇಳಿದ್ರೆ 6.5ರಿಂದ 7 ಕೋಟಿ ಜನ ಮೌನಿ ಅಮಾವಾಸ್ಯೆಯ ಪುಣ್ಯ ಸ್ನಾನವನ್ನ ಮಾಡ್ತಾರೆ ಅಂತ ಬಿಟ್ಟು ಅಂತ ಹೇಳಿ ಉತ್ತರ ಪ್ರದೇಶ ಸರ್ಕಾರಕ್ಕೆ ಮಾಹಿತಿ ಇತ್ತು.
ಹ್ಮ್ ಹ್ಮ್
ಆದ್ರೆ ಅದ್ರ ದುಪ್ಪಟ್ಟಾಗಿದೆ ಅಂತ ಬಿಟ್ಟು ಹೇಳ್ತಕ್ಕಂಥ ವಿಚಾರವನ್ನ ಇವತ್ತು ಅಲ್ಲಿಯ ಸ್ಥಳೀಯರು ಮತ್ತೆ ಆ ವ್ಯವಸ್ಥೆ ಮಾಡ್ತಿರ್ತಕ್ಕಂತಹ ವ್ಯವಸ್ಥೆ ಸಮಿತಿ ಹೇಳ್ತಿರ್ತಕ್ಕಂತಹದ್ದು 10ರಿಂದ 12 ಕೋಟಿ ಜನ ಈ ಪುಣ್ಯ ಸ್ನಾನದಲ್ಲಿ ಭಾಗವಹಿಸಿದ್ದಾರೆ ಅಂತ ಬಿಟ್ಟು ಅಂತೇಳಿ ನಾವು ನೋಡ್ತಿರೋ ಹಾಗೆ ಅಕ್ಷರಶಃ ನಿನ್ನೆ ರಾತ್ರಿ 7:30ಕ್ಕೆ ಪ್ರಾರಂಭ ಆದಂತಹ ಆ ಮೌನಿ ಅಮಾವಾಸ್ಯೆಯ ಸ್ನಾನ ಮಾಡಕ್ಕೆ ಪ್ರಾರಂಭವಾದಂತಹ ಏನು ಆ ಜನ ಇದ್ದಾರೆ, ಅಲ್ಲಿಂದ ಹಿಡಿದು ಇಲ್ಲಿಯವರೆಗೆ 1 ಗಂಟೆವರೆಗೆ ಒಂದು ಜನನೂ ಆ ಕಡೆ ಈ ಕಡೆ ಆಗದೆ ನಿರಂತರವಾಗಿ ಜನ ಬರ್ತಿದ್ದಾರೆ.
ಓ ಹ್ಮ್ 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 ಓಕೆ
ಹಾಗಾಗಿ ಇದು ಕೋಟಿ ಕೋಟಿ ಜನ ಮುಟ್ಟಿದ್ದಾರೆ ಅಂತ ಬಿಟ್ಟು ಅಂತ ಹೇಳಕ್ ಇಚ್ಛೆ ಪಡ್ಬೋದು.
ಓಕೆ, ಏನ್ ಸಮಸ್ಯೆ ಆಗಿದೆ ಅಂತ ಅಂದ್ರೆ ಎಷ್ಟು ಜನ ಗಾಯಗೊಂಡಿದ್ದಾರೆ, ಎಷ್ಟು ಜನ ನಾಪತ್ತೆ ಆಗಿದ್ದಾರೆ ಗೊತ್ತಿರೋ ಹಾಗೆ?
ನಾಪತ್ತೆ ಅಂತ ಬಿಟ್ಟು ಅಂತ ಯಾರು ಆಗ್ಲಿಲ್ಲ. ಏನ್ ಆಗಿರ್ತಕ್ಕಂಥ 20 ಜನನು ಆ ತಕ್ಷಣವೇ ರಕ್ಷಣಾ ಪಡೆ ಮತ್ತೆ BSF ಬೇರೆ ಬೇರೆ ಅರೆಸೇನೆ ಪಡೆ ಎಲ್ಲರೂ ಸೇರಿ ಅವರನ್ನ ರಕ್ಷಣೆ ಮಾಡಿ ಏನು ಇವಾಗ 12ರಿಂದ 13 ಜನ ಕಾಲ್ತುಳಿತಕ್ಕೆ ಒಳಗಾಗಿ ಮೃತಪಟ್ಟಿದ್ದಾರೆ ಅಂತ ಹೇಳಿದ್ರೆ ಅವರನ್ನ ತಕ್ಷಣವೇ ಅಲ್ಲಿರ್ತಕ್ಕಂತಹ ಸ್ಥಳೀಯ ಆಂಬುಲೆನ್ಸ್ಗಳಿಂದ ಹಾಸ್ಪಿಟ್ಲ್ ಕಳಿಸುವಂತ ವ್ಯವಸ್ಥೆ ಆಗಿ ಆ ತಕ್ಷಣವೇ ಏನು ಆ ಸ್ಥಾನಕ್ಕೆ ಹೋಗುವಂತ ಬಿಟ್ಟು ತ್ರಿವೇಣಿ ಸಂಗಮಕ್ಕೆ ಹೋಗುವಂತಹ ರಸ್ತೆ ಏನಿತ್ತು ಆ ರಸ್ತೆಯನ್ನ ಬಂದ್ ಮಾಡಿ ಆ ಗಂಗಾ ತಟದಲ್ಲಿರ್ತಕ್ಕಂತಹ ಗಂಗಾ ಸ್ನಾನವನ್ನ ಮಾಡ್ಬೇಕು ಅಂತ ಬಿಟ್ಟು ಅಂತ ಹೇಳಿ ಅಲ್ಲಿರ್ತಕ್ಕಂಥ ಸ್ಥಳೀಯ ಎಲ್ಲ ಮಠಾಧಿಪತಿಗಳು ಮತ್ತೆ ಸ್ವಾಮೀಜಿಗಳು ಎಲ್ಲ ಭಕ್ತರಿಗೆ ಮನವಿಯನ್ನ ಮಾಡ್ಕೊಂಡ್ರು.
ಓ ಓ ಹ್ಮ್ ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ತ್ರಿವೇಣಿ ಸ್ಥಾನವನ್ನ
ಅಂದ್ರೆ ಈಗ ಬರುವಂತ ಭಕ್ತರು ಈ ಇನ್ಸ್ಟ್ರಕ್ಷನ್ ಗಳನ್ನ ಕೇಳಿಸ್ಕೊಳ್ಳೋದಕ್ಕೆ ರೆಡಿ ಇಲ್ವಾ? ಬೇರೆ ಬೇರೆ ಕಡೆಯಿಂದ ದೂರ ದೂರದಿಂದ ಬಂದಿರ್ತಾರೆ. ಅವ್ರಿಗೇನು ಅಂದ್ರೆ ಸಂಗಮದ ಜಾಗ ಎಲ್ಲಿದೆ ಅಲ್ಲೇ ಮಾಡ್ಬೇಕು ಅಂತ. ಈಗ ಉತ್ತರ ಪ್ರದೇಶದ ಸಿಎಂ ಕೂಡ ಅದೇ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ನಿಮ್ ಹತ್ರದ ಸ್ನಾನಘಟ್ಟ ಎಲ್ಲಿದೆಯೋ ಅಲ್ಲೇ ಮುಗಿಸ್ಕೊಳ್ಳಿ ಅಂತ. ಬಟ್ ಜನಕ್ಕಾಗಲ್ಲ, ನಾನು ಅಷ್ಟು ದೂರದಿಂದ ಬಂದಿದ್ದೀನಿ, ಇದೊಂದು ಪವಿತ್ರವಾದ ಕ್ಷೇತ್ರ ಸ್ಥಳ, ಸೊ ಹಾಗಾಗಿ ಅಲ್ಲೇ ಹೋಗಿ ನಾನು ಸ್ನಾನ ಮಾಡ್ಬೇಕು ಅಂತ.
ಹೌದು
ಅದೇ ಎಡವಟ್ಟಾಗ್ತಿದ್ಯಾ?
ಹೌದೌದು. ಏನಂತ ಬಿಟ್ಟು ಅಂತ ಕೇಳಿದ್ರೆ 144 ವರ್ಷಗಳ ನಂತರ ಬರುವಂತಹ ಈ ಮಹಾಕುಂಭ ಮೇಳದಲ್ಲಿ ನಾನು ಈ ತ್ರಿವೇಣಿ ಸಂಗಮ ಏನು ಗಂಗಾ, ಯಮುನಾ, ಸರಸ್ವತಿ ಈ ಮೂರೂ ನದಿಗಳು ಕೂಡುವಂತಹ ತ್ರಿವೇಣಿ ಸಂಗಮದಲ್ಲಿ ನಾನು ಸ್ನಾನ ಮಾಡಿದ್ರೆ ನಮಗಿರ್ತಕ್ಕಂಥ ಎಲ್ಲಾ ದೋಷಗಳು ಪರಿಹಾರ ಆಗುತ್ತೆ.
ಹಾ ಹ್ಮ್ ಹ್ಮ್ ಹ್ಮ್
ಮತ್ತೆ 144 ವರ್ಷದಲ್ಲಿ ನಮ್ಮ 5 ಪರಂಪರೆಯ ಪೀಳಿಗೆಗಳು ಬರಬೇಕು ಅಂತ ಬಿಟ್ಟು ಅಂತ ಹೇಳ್ತಕ್ಕಂತಹ ಮಾನಸಿಕತೆಯನ್ನು ಹೊಂದಿರತಕ್ಕಂಥವ್ರು.
ಓಕೆ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇವತ್ತು ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ಮತ್ತೆ ಇಲ್ಲಿರ್ತಕ್ಕಂಥ ವ್ಯವಸ್ಥೆಯವರು ಸ್ಥಳೀಯ ಉತ್ತರ ಪ್ರದೇಶದ ನಾಗರಿಕರು, ಭಕ್ತರುಗಳು ಸ್ವಲ್ಪ ದಿನ ಬಿಟ್ಟು ಬಿಟ್ಟು ಬನ್ನಿ ಅಂತ ಬಿಟ್ಟು ಅಂತ ಹೇಳ್ತಕ್ಕಂಥದ್ದು ಮಾಡಿದರೆ.
ಓಕೆ, ಎಸ್, ಹೇಳ್ತಾ ಇದ್ದಾರೆ. ಹೌದು, ಅಲ್ಲಿನ ವ್ಯವಸ್ಥೆ ಹೇಗಿದೆ, ಈಗ ಪರಿಸ್ಥಿತಿ ಹೇಗಿದೆ? ನಾನು ನಿಮ್ಮ ಹತ್ರ ಮತ್ತಷ್ಟು ಮಾತಾಡ್ತೀನಿ ರಘು ಅವರೇ, ಹಾಗೆ ಸಂಪರ್ಕದಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.